ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಮೇ 14ನೇ ತಾರೀಕು ಗುರು ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಂಡ್ರು. ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಮಿಥುನ ರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ 2025 ಅಕ್ಟೋಬರ್ 18ನೇ ತಾರೀಕು ಅತಿಚಾರ ಮಾರ್ಗದಲ್ಲಿ, ಅಂದರೆ ಗುರು ಒಂದು ರಾಶಿಯಲ್ಲಿ 12 ತಿಂಗಳ ಕಾಲ ಇರಬೇಕು, ಅಂದರೆ ಒಂದು ವರ್ಷ ಇರಬೇಕು. ಆದರೆ ಅತಿಚಾರ ಮಾರ್ಗವಾಗಿ ಅಂದರೆ ಬಹು ಬೇಗನೆ ಮುಂದಿನ ರಾಶಿಗೆ ಬಂದು ಅಲ್ಲೊಂದು ಸ್ವಲ್ಪ ದಿನ ಇದ್ದು ಮತ್ತೆ ವಕ್ರಿಯಾಗಿ ಮತ್ತೆ ಹಿಂದಕ್ಕೆ ಹೋಗ್ತಕ್ಕಂಥದ್ದು, ಇದನ್ನು ಅತಿಚಾರ ಮಾರ್ಗ ಅಂತ ಕರಿತೀವಿ. ಇದು ಅಪ್ ಟು 2033ರ ತನಕ ಇದು ನಡೀತಾನೇ ಇರುತ್ತೆ. ಈ ಥರ ಅತಿಚಾರ ಮಾರ್ಗದಲ್ಲಿ ನಡಿಬೇಕಾದ್ರೆ ಬಂಗಾರದ ದರ ಜಾಸ್ತಿ ಆಗ್ತಾ ಹೋಗುತ್ತೆ. ಇದೆಲ್ಲ ತುಂಬ ಇದೆ ಆ್ಯಕ್ಚುಲಿ. ಸೊ ಅದಕ್ಕೊಂದು ವಿಡಿಯೋ ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅದೇನೇ ಇರಲಿ, ಈ 2025 ಅಕ್ಟೋಬರ್ 18ನೇ ತಾರೀಕು ಗುರು ತಮ್ಮ ರಾಶಿಯನ್ನು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಕರ್ಕಾಟಕ ರಾಶಿಯಲ್ಲಿ ಇರ್ತಕ್ಕಂತಹ ದಿನಗಳು 2025 ಅಕ್ಟೋಬರ್ 18ರಿಂದ 2025 ಡಿಸೆಂಬರ್ 5ನೇ ತಾರೀಕಿನ ತನಕನೂ ಕೂಡ ಏನು ಇಷ್ಟು ದಿನಗಳ ಕಾಲ ಕರ್ಕಾಟಕ ರಾಶಿಯಲ್ಲಿ ಇರ್ತಾ ಇದ್ದಾರೆ. ಈ ಕರ್ಕಾಟಕ ರಾಶಿಯಲ್ಲಿ ಏನು ಸಂಚಾರ ನಡೀತಾ ಇದೆ, ಕನ್ಯಾ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ನೋಡಿ, ಸಾಕಷ್ಟು ಜನಕ್ಕೆ ಏನು ಅರ್ಥ ಆಗಿದೆಯೋ ಗೊತ್ತಿಲ್ಲ. ಗುರುಬಲ ಅಂತ ಹೇಳಿದ ತಕ್ಷಣ ಸಾಕಷ್ಟು ವಾಹಿನಿಯಲ್ಲಿ ನೀವು ನೋಡ್ತಾ ಇರ್ತೀರ, ಗುರುಬಲ ಬಂತು, ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ, ಕೋಟಿಗಟ್ಟಲೆ ಹಣ ಮಾಡ್ತಾರೆ, ಇದೆಲ್ಲನೂ ಕೂಡ ಹೇಳ್ತಾ ಇರ್ತಾರೆ. ನೋಡಿ, ಗುರುಬಲ ಯಾವಾಗ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದನ್ನು ತಿಳ್ಕೊಳೋದೇ ಆದರೆ, ಗುರುಬಲ ಬಂದಿದೆ ಅಂತ ಇಟ್ಕೊಳ್ಳೋಣ ಒಬ್ಬ ವ್ಯಕ್ತಿಗೆ. ಆದರೆ ಅವರ ವೈಯಕ್ತಿಕ ಜನ್ಮಜಾತಕದಲ್ಲಿ ದಶಾಭುಕ್ತಿ, ನೋಡಿ, ದಶಾಭುಕ್ತಿ ದಶಾಭುಕ್ತಿ ಅಂತ ಹೇಳ್ತಾರೆ. ಏನಪ್ಪ ಇದು ದಶಾಭುಕ್ತಿ ಅಂತ ತುಂಬ ಜನ ತಲೆಕೆಡಿಸ್ಕೊಳ್ತಾ ಇರ್ತಾರೆ. ನೀವು ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತೀರೋ ಆ ನಕ್ಷತ್ರದ ಅಧಿಪತಿ ಯಾರೋ, ಈಗ ಮಗ ನಕ್ಷತ್ರದಲ್ಲಿ ಹುಟ್ಟಿದಿರಾ ಅಂತ ತಿಳ್ಕೊಳ್ಳಿ, ಅಥವಾ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದಿರಾ ಅಂತ ತಿಳ್ಕೊಳ್ಳಿ. ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಯಾರು? ಕೇತು. ಕೇತು ಮಹಾದಶ ಪ್ರಾರಂಭ ಆಗುತ್ತೆ. ಕೇತು ಆದಮೇಲೆ ಶುಕ್ರ ಮಹಾದಶ, ಶುಕ್ರ ಮಹಾದಶ ಆದಮೇಲೆ ಸೂರ್ಯ, ಸೂರ್ಯ ಆದಮೇಲೆ ಚಂದ್ರ. ಈ ಥರ ಒಂದೊಂದು ದಶಾಭುಕ್ತಿ ನಡಿಬೇಕಾದ್ರೆ, ದಶಾ ಪೀರಿಯಡ್ ನಡಿಬೇಕಾದ್ರೆ ಶುಕ್ರ ಮಹಾದಶ 20 ವರ್ಷ ಇರುತ್ತೆ. ಶುಕ್ರ ಏನಾದರೂ ಚೆನ್ನಾಗಿಲ್ಲ ಅಂದರೆ ಆ 20 ವರ್ಷನೂ ಸ್ವಲ್ಪ ತೊಂದರೆನೇ ಇರುತ್ತೆ. ಸೊ ಈ ಥರ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಈ ಗುರುಬಲ ಬಂದಾಗಲೂ ಕೂಡ ಯಾವ ಥರ ಫಲಿತಾಂಶ ಇರುತ್ತೆ? ಮತ್ತು ಈ ದಶಾಭುಕ್ತಿ ಚೆನ್ನಾಗಿಲ್ಲ, ಗುರುಬಲ ಬಂತು, ಮತ್ತು ಹೆಂಗೆ? ಬೇಸಿಗೆ ಕಾಲದಲ್ಲಿ ಮಳೆ ಬಂದು ಹೋದಂಗೆ ಇರುತ್ತೆ. ಬೇಸಿಗೆ ಕಾಲದಲ್ಲಿ ಮಳೆ ಬಂದಾಗ ಆ ಕ್ಷಣಕ್ಕೆ ಮಾತ್ರ ತಂಪಾಗುತ್ತೆ ಅಷ್ಟೇ.
ಅಂದರೆ ಈ ಚಿಕ್ಕದಾಗಿ ಯಾರೋ ಹೆಲ್ಪ್ ಮಾಡ್ತಾರೆ, ಚಿಕ್ಕದಾಗಿ ಯಾರೋ ಸಹಾಯ ಮಾಡ್ತಕ್ಕಂಥದ್ದು, ಏನೋ ಒಂದು ಒಳ್ಳೆ ಪಾಸಿಟಿವ್ ಚೇಂಜಸ್ನ ನೀವು ನೋಡ್ತಾ ಹೋಗ್ತೀರಾ. ದೊಡ್ಡ ಮಟ್ಟಕ್ಕೆ ಆಗೋದಿಲ್ಲ. ಯಾಕೆಂದರೆ ದಶಾಭುಕ್ತಿ ಫೇಲ್ ಆಗಿರುತ್ತೆ, ಜನ್ಮ ಜಾತಕದಲ್ಲಿ ಏನೋ ನೆಗೆಟಿವ್ ಇನ್ಫ್ಲುಯೆನ್ಸ್ ಇರುತ್ತೆ. ಗೋಚಾರದಲ್ಲಿ ಗುರುಬಲ ಬಂದಾಗ ಜನ್ಮರಾಶಿಯಿಂದ 2ನೇ ಮನೆ, 7ನೇ ಮನೆ, 9ನೇ ಮನೆ, 11ನೇ ಮನೆ ಈ ಥರ ಗುರು ಬಂದಾಗ ನಮಗೆ ಗುರು ಬಲ ಬಂದಿದೆ ಅಂತ ನಾವು ತಿಳ್ಕೊತೀವಿ. ಗುರುಬಲ ಬಂದ ತಕ್ಷಣ ಮದುವೆ ಆಗಿಬಿಡುತ್ತೆ, ಲಕ್ಷಾನುಗಟ್ಟಲೆ ಸಂಪಾದಿಸ್ತಾರೆ, ಟೈಮ್ ಟರ್ನ್ ಆಗಿಬಿಡುತ್ತೆ ಅಂತಕ್ಕಂತಹ ಮಾತುಗಳೆಲ್ಲನೂ ಕೂಡ ಅದು ಅಷ್ಟೊಂದು ಸುಳ್ಳಾಗಿರುತ್ತೆ. ಅದು ಅಷ್ಟು ಎಲ್ಲರಿಗೂ ಕೂಡ ವರ್ತನೆ ಆಗೋದಿಲ್ಲ. ಅದು ಅಲ್ಲದೆ ಈಗ ಕನ್ಯಾ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಅವರೆಲ್ಲರಿಗೂ ಕೂಡ ಒಂದೇ ತರಹ ಇರೋದಿಲ್ಲ. ಗುರುಬಲ ಬಂತು, ಒಳ್ಳೇದಾಗ್ಬಿಡ್ತು, ಮದುವೆ ಆಗ್ಬಿಡುತ್ತೆ. ಕನ್ಯಾ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ, ಎಲ್ಲರಿಗೂ ಕೂಡ ಮದುವೆ ಆಗ್ಬಿಡುತ್ತಾ? ಇಲ್ಲ. ಸೊ ಅವರ ಜಾತಕ ತುಂಬ ಇಂಪಾರ್ಟೆಂಟ್. ಇದನ್ನು ನೀವು ಯಾವತ್ತೂ ಅರ್ಥ ಮಾಡ್ಕೊತೀರೋ ಆಗ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ವೈದಿಕ ಜ್ಯೋತಿಷ್ಯ ತುಂಬ ಕರೆಕ್ಟಾಗಿರುತ್ತೆ. ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಮೇಲೆ ವೈದಿಕ ಜ್ಯೋತಿಷ್ಯ ಅಂದರೆ ನೀವು ಕನ್ನಡಿಯಲ್ಲಿ ಮುಖ ನೋಡ್ಕೊತೀರಾ, ಏನೇನು ಪ್ರಾಬ್ಲಮ್ ಇದೆ ಮುಖದಲ್ಲಿ ಅದನ್ನು ತಿಳಿಸುತ್ತೆ. ಅದು ಈ ಥರ ಪರಿಹಾರ ಮಾಡ್ಕೋಬೇಕು. ಪರಿಹಾರ ಅಂತ ಹೇಳಿದ ತಕ್ಷಣ ಸಾಕಷ್ಟು ಜನ ಏನು ಮಾಡ್ತಾರೆ ಅಂತಂದರೆ ಆನ್ಲೈನ್ ಪರಿಹಾರಕ್ಕೆ ಹೋಗ್ಬಿಡ್ತಾರೆ. ಯಾರೋ ಒಬ್ಬರು ಹೇಳ್ತಾರೆ, ನೀವು ಇಷ್ಟು ಅಮೌಂಟ್ ಕಳಿಸ್ಬಿಟ್ರೆ ನಾನು ಪರಿಹಾರ ಮಾಡಿಕೊಟ್ಬಿಡ್ತೇನೆ, ನಿಮ್ಮ ಕರ್ಮ ಕಡಿಮೆ ಆಗಿಬಿಡುತ್ತೆ, ಉಂಗುರ ಹಾಕ್ಕೊಂಬಿಟ್ರೆ ಕರ್ಮ ಕಡಿಮೆ ಆಗಿಬಿಡುತ್ತೆ. ಇದೆಲ್ಲ ಶುದ್ಧ ಸುಳ್ಳು. ಇದನ್ನು ಯಾವತ್ತು ಅರ್ಥ ಮಾಡ್ಕೊತೀರೋ ಅವತ್ತು ನಿಮ್ಮ ಒಂದು ಜ್ಯೋತಿಷಶಾಸ್ತ್ರಕ್ಕೆ ಗೌರವ ಕೊಟ್ಟಂಗಾಗುತ್ತೆ. ಜ್ಯೋತಿಷಶಾಸ್ತ್ರಕ್ಕೆ ನಿಮ್ಮದೇ ಆದಂತಹ ಒಂದು ಪ್ರಾಧಾನ್ಯತೆ ಕೊಟ್ಟಂಗಾಗುತ್ತೆ, ಒಂದು ಮಹತ್ವ ನೀವು ಅವ್ರಿಗೆ ಕೊಟ್ಟಂಗಾಗುತ್ತೆ ಜ್ಯೋತಿಷ ಶಾಸ್ತ್ರಕ್ಕೆ. ಇಲ್ಲದೇ ಇರೋದನ್ನೆಲ್ಲ ಹೋಗಿ ಅದನ್ನೇ ಕರ್ಮಾನುಸಾರೇ ಬುದ್ಧಿ ಅಂತ ಕರಿತೀವಿ. ನಾನು ಅವ್ರದ್ದು ತಪ್ಪು ಅಂತಲೂ ಹೇಳ್ತಾ ಇಲ್ಲ. ಆ ಥರ ಮೋಸ ಹೋಗ್ತಿದ್ದಾರೆ, ಆ ಥರ ಹೋಗಿ ದುಡ್ಡು ಕಳ್ಕೊತ ಅದು ವೇಸ್ಟ್ ಆಗ್ತಾ ಇರುತ್ತೆ. ಸೊ ಸಂಕಲ್ಪ ಇಲ್ಲದೆ ಅವೆಲ್ಲ ತುಂಬಾ ಸುಳ್ಳು ಆಗ್ತಾ ಇರುತ್ತೆ. ಅದೆಲ್ಲನೂ ನೀವು ಅನುಭವಕ್ಕೆ ಕೂಡ ಬಂದಿರುತ್ತೆ ಕೆಲವರಿಗೆ. ಅದೇನೇ ಇರಲಿ, ನಿಮಗೆ ಹೇಳಬೇಕಲ್ವ. ನನ್ನ ಒಂದು ಏನಪ್ಪ ಅಂತಂದರೆ ಆದಷ್ಟು ಅದನ್ನು ಕರೆಕ್ಟಾಗಿ ಮೇಲೆ ಹೋಗಬೇಕು ಜನಗಳು ಅಂತ, ಪ್ರಜೆಗಳು ಅಂತ ಹೇಳ್ತಾನೆ ನನ್ನ ಒಂದು ಆಸೆ ಅಷ್ಟೇ. ಇದರಲ್ಲಿ ಮತ್ತಂತ ಏನೂ ಇರೋದಿಲ್ಲ. ಮತ್ತಾಮೇಲೆ ಈಗ ನೋಡಿ, ಕನ್ಯಾ ರಾಶಿಯವರಿಗೆ ಈ ಗುರುವಿನ ಒಂದು ಸ್ಥಾನ ಬದಲಾವಣೆ ಆಗ್ತಾ ಇದೆಯಲ್ವಾ, ಇದು ಲಾಭ ಸ್ಥಾನಕ್ಕೆ ಬರ್ತಾ ಇದೆ. ನೋಡಿ, ಇಷ್ಟು ದಿನ ಗುರು ಬಲ ಇರಲಿಲ್ಲ, ದಶಮ ಸ್ಥಾನದಲ್ಲಿ ಗುರು, ಮತ್ತಾಮೇಲೆ ಸಪ್ತಮ ಶನಿ, ಈ ಥರ ಎಲ್ಲ ಇದ್ದಾಗ ನೋಡಿ ಗಂಡ ಹೆಂಡತಿರಲ್ಲಿ ಪರಸ್ಪರ ಹೊಂದಾಣಿಕೆ ಕಡಿಮೆ ಆಗ್ತಕ್ಕಂಥದ್ದು, ಕೆಲಸ ಮಾಡೋ ಕ್ಷೇತ್ರದಲ್ಲಿ ಕೆಲಸದ ಭಾರ ಹೆಚ್ಚಾಗ್ತಕ್ಕಂಥದ್ದು, ಮನೆಯಲ್ಲಿ ಕೌಟುಂಬಿಕವಾಗಿ ಕಲಹಗಳು, ಮನೆಯಲ್ಲಿ ಪೀಸ್ ಕಡಿಮೆ ಆಗ್ತಕ್ಕಂಥದ್ದು, ಏನೋ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ಈ ಥರ ಎಲ್ಲನೂ ಕೂಡ ನೀವು ನೋಡ್ಕೊತ ಬರ್ತಾ ಇದ್ದೀರಾ. ಆದರೆ ಇನ್ನು ಮುಂದಕ್ಕೆ ಗುರು ಲಾಭಸ್ಥಾನಕ್ಕೆ ಬರ್ತಾ ಇರೋದ್ರಿಂದ, ಗುರುವಿನ ನೇರ ದೃಷ್ಟಿ ಸಪ್ತಮ ಸ್ಥಾನಕ್ಕೆ ಬೀಳ್ತಾ ಇರೋದ್ರಿಂದ, ದಂಪತಿಗಳು ಬೇಡ, ನಾವು ಬೇರೆ ಆಗ್ಬಿಡೋಣ ಅಂತಕ್ಕಂತಹ ಮಹತ್ವ ಏನು ತಗೊಂಡಿರ್ತೀರಾ ಅದು ಅರ್ಧಕ್ಕೆ ನಿಲ್ಲುತ್ತೆ. ಯಾರೊಬ್ಬರು ಗುರು ಗುರುಗಳ ಸ್ಥಾನದಲ್ಲಿರ್ತಕ್ಕಂಥವ್ರು ನಿಮ್ಮ ತಂದೆ ಆಗಿರ್ಬೋದು ಅಥವಾ ನಿಮ್ಮ ಮಾವ ಆಗಿರ್ಬೋದು, ನಿಮಗೆ ತಿಳಿ ಹೇಳಿಬಿಟ್ಟು ಒಂದು ಮಾಡ್ತಕ್ಕಂತಹ ಪ್ರಯತ್ನ ಮಾಡ್ತಾರೆ. ಗಂಡ ಹೆಂಡತಿಯರಲ್ಲಿ ಮತ್ತೆ ಪರಸ್ಪರ ಹೊಂದಾಣಿಕೆ ಉಂಟಾಗ್ತಕ್ಕಂಥದ್ದು, ಮತ್ತೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ಪಾಸಿಟಿವ್ ಚೇಂಜಸ್ ಕಂಡು ಬರ್ತಕ್ಕಂಥದ್ದು. ಸಂತಾನದಿಂದ ಇಷ್ಟು ದಿನ ಸಂತಾನದಲ್ಲೂ ಕೂಡ ನೀವು ತೊಂದರೆ ಪಡ್ತಾ ಇದ್ರಿ, ಸಂತಾನದಿಂದ ಸ್ವಲ್ಪ ಅಭಿವೃದ್ಧಿ ನೋಡ್ತಕ್ಕಂಥದ್ದು, ಸಂತಾನದಿಂದ ಏನಾದರೂ ಒಂದು ನಿಮಗೆ ಪ್ರಶಂಸೆ ಮಾತುಗಳು ಬರ್ತಕ್ಕಂಥದ್ದು, ಒಳ್ಳೆಯ ಬುದ್ಧಿವಂತಿಕೆ, ಚಾಣಾಕ್ಷತನೆಯಿಂದ ಆ ಒಂದು ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಮುಂದುವರಿತಕ್ಕಂಥದ್ದು, ಒಳ್ಳೆಯ ಒಂದು ಹೆಜ್ಜೆ ಇಡ್ತಕ್ಕಂಥದ್ದು, ಒಳ್ಳೆಯ ಸ್ನೇಹಿತರ ಜೊತೆ ಸಂಪರ್ಕವನ್ನು ಮಾಡ್ಕೊಳ್ತಕ್ಕಂಥದ್ದು, ಈ ಥರ ಒಂದು ಉತ್ತಮವಾದ ಬೆಳವಣಿಗೆ ಕನ್ಯಾ ರಾಶಿಯವರಲ್ಲಿ ಇನ್ನು ಮುಂದಕ್ಕೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಸ್ವಲ್ಪ ಗುರುಬಲ ನಿಮಗೆ ಬರ್ತಾ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ. ಆದರೆ ದಶಾಭುಕ್ತಿ ನೋಡ್ಕೋಬೇಕು. ದಶಾಭುಕ್ತಿ ಚೆನ್ನಾಗಿದ್ರೆ ಇದು ಮತ್ತಷ್ಟು ನಿಮಗೆ ಸಪೋರ್ಟ್ ಕೊಡ್ತಾ ಹೋಗುತ್ತೆ. ಆಮೇಲೆ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಕೂಡ ಆದಾಯ ಬರ್ತಕ್ಕಂಥದ್ದು. ಆಮೇಲೆ ಯಾವಾಗಲೂ ದುಡ್ಡು ಯಾರಿಗೂ ಕೊಟ್ಟಿರ್ತೀರ, ಅದು ದುಡ್ಡು ಬರಬೇಕು, ಇದು ಇವಾಗ ಬರ್ತಕ್ಕಂಥದ್ದು. ಈ ಥರ ಎಲ್ಲ ಉನ್ನತವಾಗಿರ್ತಕ್ಕಂತಹ ಉತ್ತಮವಾಗಿರ್ತಕ್ಕಂತಹ ಸಮಯ ಕನ್ಯಾ ರಾಶಿಯವರಿಗೆ ಇದಾಗಿರುತ್ತೆ. ಕನ್ಯಾ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ. ಇದೆಲ್ಲರಿಗೂ ಕೂಡ ಒಂದೇ ಅಪ್ಲೈ ಆಗೋದಿಲ್ಲ. ಜಾತಕನೂ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಈ ಕನ್ಯಾ ರಾಶಿಯವರು ಮತ್ತಷ್ಟು ಶುಭ ಫಲಿತಾಂಶಗಳನ್ನು ಪಡ್ಕೊಳ್ಳೋದಕ್ಕೆ ದಕ್ಷಿಣಾಮೂರ್ತಿ ಆರಾಧನೆ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಯಾಕೆ ಅಂತಂದರೆ ನೋಡಿ, ನೀವೇ ಜ್ಯೋತಿಷ್ಯ ಹತ್ರ ಪ್ರಾಬ್ಲಮ್ಸ್ ಹೇಳ್ಕೊಂಡ್ರೆ ಅವ್ರು ಇನ್ನೇನು ಹೇಳ್ತಾರೆ ಅಂತ ನೀವೇ ಯೋಚನೆ ಮಾಡಿ. ನಿಮ್ಮ ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಕೊಟ್ಟರೆ ಅವರು ಹೇಳಬೇಕು, ನೀವು ಈ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ, ಈ ಥರ ವಿಷಯದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ, ಇಷ್ಟು ದಿನ ಪ್ರಾಬ್ಲಮ್ ಇರುತ್ತೆ, ಈ ಥರ ಪರಿಹಾರ ಮಾಡ್ಕೋಬೇಕು. ನನ್ನ ಒಂದು ಪರಿಹಾರಗಳು ಸರ್ಕಸ್ ಥರ ಇರುತ್ತೆ, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ಸೊ ಆ ಥರ ಇರುತ್ತೆ. ಸೊ ಯಾರಿಗಾದ್ರೂ ಇಷ್ಟ ಆದರೆ ಕಾಲ್ ಮಾಡಿ ನೇರವಾಗಿ. ಮತ್ತು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.